Sir, ಈ ವಿಚಾರದಲ್ಲಿ ಒಟ್ಟು ಎಂಟು ಜನ ಅರೆಸ್ಟ್ ಆಗಿರ್ತಾರೆ. ಮೊದಲನೇದಾಗಿ the time of raid total eight ಮೆಂಬರ್ಸ್ನ arrest ಮಾಡ್ತಾರೆ. ಇದರಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆದಂಥ ಅನಂತ್ ಅವರು, ಎಸ್ ಬಿ ಕಾನ್ಸ್ಟೇಬಲ್ಲು ಉಮೇಶು, ಇವರೇ ಒಂದು ಟೀಮ್ ಕಟ್ಕೊಂಡಿರ್ತಾರೆ. ಅಲ್ಲಿ ಲೋಕಲ್ ರೌಡಿಗಳು ಒಂದು ಐದಾರು ಜನನ್ನ ಈ ದೂರುದಾರ ಏನಿರ್ತಾನೆ ಚೆನ್ನೇಗೌಡ ಅವ್ರ ಮನೆಗೆ ಚೆನ್ನೇಗೌಡನ ಸ್ಟೇಷನ್ ಕರ್ಸ್ಕೊಂತಾರೆ. ಅದೇ ಸಮಯದಲ್ಲಿ ಈ ರೌಡಿಗಳನ್ನ ಅವ್ರ ಮನೆ ಒಳಗಡೆ ಬಿಟ್ಟು ಇಲ್ಲಿಗಲ್ಲಾಗಿ ಅಲ್ಲಿ ವಾಸವಾಗೋದಕ್ಕೆ ಇವರು ಸಹಾಯ ಮಾಡಿರ್ತಾನೆ. ಇವನು ಯಾರಿರ್ತಾನೆ, ಕುಮಾರ, ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಇನ್ಸ್ಪೆಕ್ಟರ್. ಅವನು ಕುಮಾರ ಅನ್ನೋದಕ್ಕಿಂತ ಅವನಿಗೆ ಗೂಂಡಾ ಕುಮಾರ, ರೌಡಿ ಶೀಟರ್ ಕುಮಾರ ಅಂತ ಹೆಸರಿಡಬೇಕು ಅಂತ ನನ್ನ ಇದು ಸರ್.
ಸರ್, ಈಗ ಮತ್ತೊಂದು ದೂರನ್ನು ಕೊಟ್ಟಿರುವಂಥದ್ದು ಚೆನ್ನೇಗೌಡ ಅವರು. ಅಂದರೆ ಲೋಕಾಯುಕ್ತದಲ್ಲಿ ದೂರಾಗಿತ್ತು, ಆ ಬಗ್ಗೆ ತನಿಖೆ ಕೂಡ ಮುಂದುವರೆದಿದೆ. ಎಲ್ಲೋ ಒಂದು ಕಡೆ ಒಂದು ಆರೋಪ ಕೇಳಿ ಬರ್ತದೆ, ಲೋಕಾಯುಕ್ತದಲ್ಲಿ ಬಿ ರಿಪೋರ್ಟ್ ಆಗುತ್ತೆ, ಇದು ಸರಿಯಾದ ಸಾಕ್ಷಿ ಸಿಕ್ಕಿಲ್ಲ ಅಂತ. ಮತ್ತೊಂದು ಜೀವ ಬೆದರಿಕೆ ಆಗ್ತಿದೆ ಅಂತ ಈಗಾಗಲೇ ಚೆನ್ನೇಗೌಡ ಅವರು ದೂರು ಕೊಟ್ಟಿರೋದು. ಅವ್ರ ಪರ ವಕೀಲರು ನೀವು, ಯಾಕೆ ಏನು ಅಂತ, ಯಾಕೆ ಚೆನ್ನೇಗೌಡ ಅವರು ಈ ಮತ್ತೊಂದು ದೂರು ಕೊಟ್ಟರು, ಏನಾಗ್ತಿದೆ?
ಸರ್, ಇಲ್ಲಿ ಏನಾಗ್ತಿದೆ, ಈ ಲೋಕಾಯುಕ್ತಕ್ಕೆ ನಾವು ಅಪ್ರೋಚ್ ಆದ ನಂತರ ಚೆನ್ನೇಗೌಡರಿಗೆ ಸುಮಾರು ಒಂದು ಡೈಲಿ ಒಂದು ಹತ್ತರಿಂದ ಹದಿನೈದು ಕಾಲ್ಸ್ ಬರ್ತಿದೆ. ಈ ಚೆನ್ನೇಗೌಡರು ಎಲ್ಲ ಕಾಲ್ಸ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಅದು ಆಲ್ಮೋಸ್ಟ್ ಎಲ್ಲ ಬೇರೆ ಬೇರೆ ವ್ಯಕ್ತಿ ಅನ್ನೋನ್ ನಂಬರ್ಸಿಂದ ಕಾಲ್ಸ್ ಬರೋದ್ರಿಂದ ಒಂದು ಕಾಲ್ ಏನೋ ಪಿಕ್ ಮಾಡಿದ್ದಕ್ಕೆ ಅವರು ಈ ಇನ್ಸ್ಪೆಕ್ಟ್ರಿಗೆ ಸಹಾಯ ಮಾಡಲಿಲ್ಲ ಅಂದರೆ ನಮ್ಗೆ ಗೊತ್ತು ಏನು ಮಾಡಬೇಕು ಅನ್ನೋದು ಒಂದು ಜೀವ ಬೆದರಿಕೆ ಹಾಕಿದ್ದಾರೆ. ಹಾಗಾಗಿ ಇಮಿಡಿಯೇಟಾಗಿ ನಾನು, ನನ್ನ ದೂರುದಾರರು, ನಮ್ಮ ಸ್ನೇಹಿತರು, ನನ್ನ ಕಲೀಗು, ನಾವೆಲ್ಲ ಅಡ್ವೊಕೇಟ್ಸ್ ಎಲ್ಲ ಹೋಗಿ ಕಮಿಷನರ್ ಸಾಹೇಬ್ರನ್ನ ಭೇಟಿ ಮಾಡಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈ ವಿಚಾರವಾಗಿ ಸೂಕ್ತ ಕ್ರಮ ತಗೊಳ್ಳಿ ಅಂತೇಳಿ ಇನ್ಸ್ಪೆಕ್ಟ್ರಿಗೆ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅವರು ಓಕೆ ಅಂತ ಹೇಳಿದ್ದಾರೆ. ಲೋಕಾಯುಕ್ತ ಅವರು ವರದಿ ಕೊಟ್ಟದ ನಂತರ ಇಮಿಡಿಯೇಟಾಗಿ ನಮ್ಮ ಕಮಿಷನರ್ ಸಾಹೇಬರು ಹೇಳಿದ್ದಾರೆ, ಈ ಏನು ಕುಮಾರ ಇದ್ದಾನೆ ಆ ಕುಮಾರನ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ K A Kannada news twenty four into seven.